ದಿಲೀಪ್ ಕುಮಾರ್ ಅವ್ರು ನಮಗೆಂದೂ ಆ ಥರ ಮಾಡಿಲ್ಲ, ಎಂದೂ ಆ ಥರ ಜೊತೆಗೆ ಕೂತ್ಕೊಂಡಿದ್ದೀವಿ, ಜೊತೆಗೆ ಊಟ ಮಾಡಿದ್ದೀವಿ, ಎಂದೂ ಆ ಥರ ಮಾಡೇ ಇಲ್ಲ. ಅವರು ಭಾರಿ ಒಳ್ಳೆಯವರು.
ಜನಗಳ ಹತ್ರ ಎಲ್ಲ.
ಜನಗಳು ಮಾಡ್ಕೊಂಡು ಎಲ್ಲ ಬೆರೆಸ್ಕೊಂಡವ್ರೆ. ಇಲ್ಲ, ಎಂದೂ ಏನು ಕೇಳೇ ಇಲ್ಲ.
ಹೇಗಿತ್ತು ಅಂತ ಅವ್ರು?
ಇಲ್ಲ, ಏನು ಯಾವ ಥರನೂ ಇಲ್ಲ, ಅದೇ ಥರ ಇದೆ.
ಒಟ್ಟ ಎಲ್ಲ
ನಮಗೆಲ್ಲ ಸಹಾಯ ಮಾಡಿದ್ರು ಅಷ್ಟೆ.
ನೆನ್ನೆ ಈ ಥರ ಎಲ್ಲ ಹರಿದಾಡ್ತಾ ಇದೆ ವದಂತಿ, ಅದ್ರ ಬಗ್ಗೆ?
ಏನು ಆ ಥರ ಜನ ಹೇಳ್ಕೊಂಬದೇ ಬಿಟ್ಟರೆ ಅವರೇನು ಆ ಥರ ಮಾಡೇ ಇಲ್ಲ.
ಗೀತಾ ರವಿಕುಮಾರ್ ಅಂತ, ಮೂಗ್ನಳ್ಳಿ. ನಾವು ಗ್ರಾಮ ಪಂಚಾಯತಿ ಮೆಂಬರು. ನಾವು ಐದು ವರ್ಷದಿಂದ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀವಿ. ಹಿಂದೆ ದಿಲೀಪ್ ಕುಮಾರ್ ಅವರು ಆ ಥರ ಏನು ನಡ್ಕೊಂಡಿಲ್ಲ. ಮತ್ತು ನಾವು ಅವ್ರ ಜೊತೆ ಎಲ್ಲ ಫಂಕ್ಷನ್ ಎಲ್ಲ ಮಾಡಿದ್ವಿ, ಮತ್ತು ಮೀಟಿಂಗ್ ಎಲ್ಲ ಮಾಡಿದ್ವಿ. ಎಂದು ಅವ್ರು ಏನು ಆ ಥರ ನಡ್ಕೊಂಡಿಲ್ಲ. ಇದೇನೋ ವದಂತಿ ಬರ್ತಾ ಇದೆ, ಅದು ಸುಳ್ಳು ನಿಜನೋ ನಮಗೆ ಗೊತ್ತಿಲ್ಲ. ಅದೆಲ್ಲ ದ ಅಧಿಕಾರಿಗಳೆಲ್ಲ ಇದು ಮಾಡಬೇಕು ಅಂತೇಳಿ ಕೇಳ್ಕೊಂತ ಮಾತು ಮುಗಿಸ್ತೀನಿ.
ನೀವು ಐದು ವರ್ಷದಿಂದ ಅಂತ ಒಡನಾಟ ಇತ್ತು, ಪಂಚಾಯತಿ ಹೋಗ್ತಾರೆ ಬರ್ತಿರ್ತಾರೆ, ಏ ವ್ಯಕ್ತಿತ್ವ ಹೇಗೆ ಹೇಗಿದೆ ಅಂತ ನಿಮ್ಗೆ?
ಇಲ್ಲ, ಆ ಥರ ಏನಿಲ್ಲ ನಮಗೆ. ಆ ಥರ ಏನು ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ ಅವರು. ಚೆನ್ನಾಗೇ ನಮ್ಮ ಹತ್ರ ಮಾತಾಡ್ಕೊಂಡು ಅವ್ರ ಅಕ್ಕ ಅಕ್ಕ ತಂಗಿ ಥರ ಇದ್ದಾರೆ. ನಮ್ಮ ಮನೆಯಿಂದ ಆ ಥರ ನೋಡಿಲ್ಲ ಅವರು.
ಸೊ ಗ್ರಾಮ ಪಂಚಾಯತಿ ಸದಸ್ಯ, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ನಾಗರಾಜು ಅಂತ ನನ್ನ ಹೆಸರು ಸರ್. ನಾನು ಕಂಡಂಥ ಈ ಎಲ್ಲ ಮೀಡಿಯಾ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ವಿವಾದ ಬಂದಿದೆ. ಯಾಕೆಂದರೆ ನಾನು ಕಂಡಂಥ ದಿಲೀಪ್ ಕುಮಾರು ನನ್ನ ಊರಿಗೂ ಮತ್ತು ಯರಗುಂಟೆಗೂ ಒಂದು ಕಿಲೋಮೀಟ್ರು ಇದೆ ಸರ್, ಅರ್ಧ ಕಿಲೋಮೀಟ್ರ್ ಇದೆ. ನನ್ನ ಊರಿನಲ್ಲಿ ಹತ್ತು ಜನ ಹೆಣ್ಮಕ್ಳು ಬಸ್ಸಿನ ವ್ಯವಸ್ಥೆ ಎಲ್ಲ ನಡ್ಕೊಂಡು ಓಡಾಡಬೇಕು. ಆತ ಇವರು ಆರೋಪ ಮಾಡ್ತಾ ಇರೋರಿಗೆ ಒಂದು ಉತ್ತರ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಅವರು ಫ್ಯಾಕ್ಟ್ರಿ ಜೀನಿ ಫ್ಯಾಕ್ಟ್ರಿ ಬಿಟ್ಟ ಬಿಟ್ಟಂಥ ಸಮಯದಲ್ಲಿ ಅವ್ರ ಮನೆಗೆ ಕೂತ್ಕೊಂಡು ಏನೋ ಕೆಲಸ ಮಾಡ್ತಾ ಇರಲ್ಲ ಸರ್. ಒಂದು ಬರ್ಮಾಡ ಇಟ್ಕೊಂಡು, ಒಂದು ನಿಕ್ಕರ್ ಹಾಕ್, ಒಂದು ಬಾಡಿ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ ಸರ್. ಯಾರಾದರೂ ಹೆಣ್ಮಕ್ಳಿಗೆ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು ಇಲ್ಲ ಚುಡಾಯಿಸೋದು, ಯಾರಾದರೂ ಇಲ್ಲಿ ಯರಗುಂಟೆ ಅಂತ ಆ ಕಡೆ ಬಾರಿದೆ ಸರ್, ಯಾರಾದರೂ ಆ ಸಂಸ್ಥೆಯ ಹುಡುಗರು ಅಲ್ಲಿ ಎಣ್ಣೆ ಹೊಡೆಯೋದು, ಇನ್ನೊಂದೇನೋ ಅವ್ಯವಹಾರ ಚಟುವಟಿಕೆ ಮಾಡ್ತಿದ್ರೆ ಅಲ್ಲಿ ನೆಕ್ಸ್ಟು ಅಲ್ಲಿ ಅವರು ಮ್ಯಾನೇಜರ್ಗಳು ಹೇಳ್ತಾರೆ, ಈತ ಅಲ್ಲಿದ್ದ ಏನಕ್ಕೆ ಮಾಡ್ತಾ ಇದ್ದಾನೆ, ಆ ಮಗನ ಈ ಥರ ಕರ್ಕೊಂಡು ಹೋಗ್ತಾ ಇದ್ದಾರೆ, ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವರು ಫ್ಯಾಮಿಲಿನೇ ಏನು ವಿಚಾರಿಸಿ ಅಂತ ಆ ಮಕ್ಕಳಿಗೆ ಸೇಫ್ಟಿ ಕೊಟ್ಟು ಅವರು ಬಿಡ್ತಾ ಇದ್ದಾರೆ. ಆ ಅಷ್ಟೊಂದು ಸೇಫ್ಟಿ ಮಾಡ ಮಾ ಸಂಸ್ಥೆಗೆ ಹೋಗೋ ಹೆಣ್ಣು ಮಕ್ಕಳನ್ನ ಅಷ್ಟೊಂದು ಸೇಫ್ಟಿಯಾಗಿ ನೋಡ್ತಾ ಇದ್ದಾರೆ. ಇವ್ರು ಆರೋಪ ಮಾಡಿರೋಂಥ ಹೆಣ್ಣು ಮಕ್ಕಳು ಆಟೋದಲ್ಲಿ ಅವ್ರಿಗೆ ಸರ್, ಅವ್ರಿಗೆ ಓಡಾಡೋದಕ್ಕೆ ರೋಡ್ ಇರಲಿಲ್ಲ, ಗುಂಡಿ ಗುದ್ರ ಎಲ್ಲ ಮಣ್ಣಿತ್ತು. ಇಲ್ಲ ಸರ್, ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಬರೋಕ್ಕಾಗ್ತಾ ಇಲ್ಲ, ಪದ್ಮಾಪುರದ ಮೇಲೆ ಬರಬೇಕು ಅಂದಾಗ ಅವರು ಬಂದು ಅದೇ ಕ್ಷಣ ವೀಕ್ಷಣೆ ಮಾಡಿ ಹತ್ತು ಆ ಟ್ಯಾಕ್ಟ್ರುಗಳಿಕ್ಕಿ ರೋಡನ್ನು ರೆಡಿ ಮಾಡಿಸಿ, ನೀವು ಹೆಣ್ಮಕ್ಳು ಸೀಮೆಜಾಲಿ ಇದೆ, ನೀವು ಓಡಾಡಬೇಡಿ ಅಂತ ಸರ್. ದೊಡ್ಡಗೂಳ ಕೆರೆಯಿಂದ ಆ ಹೆಣ್ಮಕ್ಳು ಸೇಫ್ಟಿಗೋಸ್ಕರನೇ ಸರ್ ಇವತ್ತು ಆರೋಪ ಏನು ಹೆಣ್ಮಕ್ಳು ಮಾಡಿದಾರೋ ಆ ಹೆಣ್ಮಕ್ಳು ಸೇಫ್ಟಿಗೆ ಹೋದ ಒಂದು ಲಕ್ಷ ರೂಪಾಯಿ ದುಡ್ಡು ಖರ್ಚು ಖರ್ಚನ್ನು ಮಾಡಿ ಜೆ ಸಿ ಬಿ ಕಿ ಸ್ವಂತ ಖರ್ಚಿಂಟ ಸೀಮೆ ಜಾಲಿಯನ್ನು ತಗ್ಸಿ ಬರೋಕ್ಕಾಗೋದಿಲ್ಲ ಸರ್, ಆ ಥರ ಇತ್ತು. ಮಣ್ಣನ್ನು ಒಡೆಸಿ ಅವ್ರಿಗೆ ಜಾಗ ಅಚ್ಚುಕಟ್ಟು ಮಾಡಿಕೊಟ್ಟಿದ್ದಾರೆ ಸರ್. ಇವು ಆರೋಪ ಮಾಡ್ತಿರೋ ಹೆಣ್ಮಕ್ಳಿಗೆ ಆತ ಅಭಿವೃದ್ಧಿ ಮಾಡ್ತಿರೋದೇ ಇವ್ರು ಯಾರಿಗೂ ಇಷ್ಟ ಆಗ್ತಾ ಇಲ್ವೇನೋ ಸರ್.
ಏನಾಗಿದೆ ಅಂದರೆ, ಒಂದು ಹೆಣ್ಮಗ ಗಂಡ ಇಲ್ದವನು ಸರ್, ಧರ್ಮಸ್ಥಳ ಸಂಘದವರು ಸಾಲ ಕೊಡಬೇಕು, ಏನು ಮಾಡ್ತಾರೆ, ಇಲ್ಲ ನನಗೆ ಇವತ್ತು ರಜಾ ಕೊಡಿ ಸರ್, ನಾವು ಸೈನ್ ಹಾಕಬೇಕು ಅಂತಾರೆ. ಆ ಹೆಣ್ಮಕ್ಳನ್ನ ಕಳ್ಸೋದಿಲ್ಲ ಕಳ್ಸೋದಿಲ್ಲ ಸರ್. ಅವ್ರನ್ನೇ ಇಲ್ಲಿ ಕರ್ಕೊಂಡು ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಿ ಆಟೋ ಮಾಡಿ ಕಳಿಸಿ ಆ ಹೆಣ್ಮಕ್ಳನ್ನ ತಿರ್ಗಾ ಫ್ಯಾಕ್ಟ್ರಿಗೆ ಬಿಟ್ಕೊತಾರೆ. ಆ ಮ ಆ ಮಟ್ಟದ ಸೇಫ್ಟಿಯನ್ನು ನಾನು ಕಂಡಂತೆ ಸೇಫ್ಟಿ ಕೊಡ್ತಾ ಇದ್ದಾರೆ ಸರ್. ಈ ಆರೋಪ ಎಲ್ಲ ಸುಳ್ಳು. ಆಮೇಲೆ ನಮ್ಮಲ್ಲಿ ಹತ್ತು ಜನ ಮಹಿಳಾ ಸದಸ್ಯರಿದ್ದಾರೆ. ನಾವೇನಾದರೂ ಅಪ್ರೂವಲ್ಗೆ ಹೋಗಬೇಕು ಅಂದರೆ ಮಹಿಳಾ ಸದಸ್ಯರನ್ನು ಸಪ್ರೇಟ್ ಕಾರ್ ಮಾಡಿ ನಮಗೆ ಸಪ್ರೇಟ್ ಮಾಡ್ಕೊಂಡು ಅಪ್ರೂವಲ್ಗೆ ನಮಗೆ ಝಡ್ ಪಿ ಎಲ್ಲ ಕರ್ಕೊಂಡೋಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾನು ಸುಳ್ಳು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅವರು ಏನಾಗಿದೆ ಇತ್ತೀಚೆಗೆ ಅಂದರೆ, ಅವರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದು ಸುಳ್ಳು ಸಿಡಿದು ಈ ಆರೋಪ. ಅವ್ರು ಯಾರೋ ಒಬ್ಬ ಒಬ್ಬ ಪೊಲೀಸ್ ಯಾವಾಗಲೂ ಪೊಲೀಸ್ ಸ್ಟೇಷನಲ್ಲಿ ಇರ್ತಾನೆ, ಅವ್ನು ಯಾರೋ ರಾಮಣ್ಣ ಅನ್ನೋನು ಅಪರಾಧ ಹೇಳಿ ಹೇಳಿಕೆ ಕೊಟ್ಟಿದ್ದಾನೆ ಸರ್, ಹಾಗೆ ಹೀಗೆ ಜೀನಿ ಸಂಸ್ಥೆಯವರು ಹಾಗೆ ಇದೆ ಅಂತ ನಾವು ಕಣ್ಣಂಗೆ ನೋಡ್ತಾ ಇದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ಊಟ ಮಾಡ್ತಾ ಇದ್ದಾರೆ, ಆರೋಪ ಮಾಡಿದ್ದಾನೆ. ಆತ ಅಲ್ಲಿ ಬ್ರೋಕರ್ ಕೆಲಸ ಮಾಡ್ತಾನೆ ಸಹ, ಅವ್ರಿಗೆ ಬಿಡ್ರಿ ಇವ್ರಿಗೆ ಬಿಡ್ರಿ ಇವ್ರಿಗೆ ಮಾಡಿರಿ ಅಂತ ಇಂಥ ವ್ಯಕ್ತಿ ಮೇಲೆ ಆರೋಪಗಳು ಇಲ್ಲ ಸಲ್ಲದ ಆರೋಪ ಮಾಡ್ತಿರೋದು ಇದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಅವರು ರಾಜಕೀಯ ನಮ್ಮ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಒಳಗೆ ನಾ ಸರ್ ಇಲ್ಲ ನಾವು ಹಿಂಗೆ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂದಾಗ ನಮ್ಮಲ್ಲಿ ಹಣ ಇಲ್ಲದಾಗ ನಾನು ಸೇವೆ ಮಾಡ್ತೀನಿ ಅಂತ ಹೇಳಿ ಹದಿನೈದು ಲಕ್ಷ ಹಣ ಅವರಿಂದ ಕೈಯಿಂದ ಖರ್ಚು ಮಾಡಿ ಈ ಸಂ ಈ ಸಂಸ್ಥೆನ ಈ ಮಟ್ಟಕ್ಕೆ ನಿಲ್ಲಿಸಿದ್ದಾರೆ ಸರ್. ಅವರ ಸಮಾಜ ಸೇವೆನ ನೋಡ್ದಾರೆ ರಾಜಕೀಯ ಉದ್ದೇಶದಿಂದ ಇದು ಪುಡಾರಿಗಳು ಮಾಡ್ತಿರೋ ಕೆಲಸ ಸರ್. ಇದು ಸಂಸ್ಥೆಯಲ್ಲಿ ಇವರೆಲ್ಲ ಹೇಳ್ದಾರಿರ ಹಾಗೆ ಹೀಗೆ ಅಂತಾರೆ ಸರ್. ಒಂದು ಪಾನ್ ಪರಾಗ್ ಹಾಕೊಂಡು ಆ ಸಂಸ್ಥೆಯಲ್ಲಿ ಕೆಲಸ ಮಾಡಾಗಿಲ್ಲ ಸರ್. ಇದು ಯಾರಿಗೂ ವಿಚಾರ ಗೊತ್ತಿಲ್ಲ ಅನ್ಸ. ಒಂದು ಪಾನ್ ಪರಾಗಾಗಲಿ ಇನ್ನೊಂದಾಗಲಿ ಉಗ್ಳದಾಗಲಿ ಮತ್ತೊಂದಾಗಲಿ ಅಲ್ಲೆಲ್ಲ ಕ್ಲೀನ್ನೆಸ್ಸಿಗೆ ಅಂಥ ಕಟ್ನಿಟ್ಟಿಕೊಂಡಿರೋ ಸಂಸ್ಥೆ ಇವತ್ತು ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಯಾರಪ್ಪ ನೀವು ಸುಳ್ಳು ಅಂತ ಹೇಳ್ತಾ ಇದ್ದೀರಾ?
ಹಾಂ, ಇವು ಆರೋಪ ಸುಳ್ಳು ಸರ್.
ನಮಸ್ಕಾರ, ನಮ್ಮ ಹೆಸರು ರಂಗನಾಥ್ ಯರಗುಂಟೆ. ಅದೇ ಊರಿನ ಒಬ್ಬ ಮಹಾದೇವಿ ರಂಗನಾಥ್ ಸದಸ್ಯ, ಅದೇ ಊರಿನ ಸದಸ್ಯ. ಇವತ್ತು ರತ್ನಸಂದ್ರ ಗ್ರಾಮ ಪಂಚಾಯತಿಗೆ ನಾವು ಎಸ್ ಸಿ ಜನಾಂಗ ಇದ್ದು ದಿಲೀಪ್ ಅವರೇ ನಮ್ಮನ್ನು ಈ ಪಂಚಾಯತಿಗೆ ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆ ನಾವು ಯಾವತ್ತೂ ಆಭಾರಿ ಆಗಿರ್ತೀವಿ. ಈ ಮತ್ತೆ ಇನ್ನೊಂದು ಏನು ವಿಚಾರ ಅಂದರೆ, ಇದು ರಾಜಕೀಯದ ಎಲ್ಲ ಏನು ಸುದ್ದಿ ಬರ್ತಾ ಇದೆ ಎರಡು ದಿವಸದಿಂದ ಎಲ್ಲ ಫುಲ್ಲು ರಾಜಕೀಯದಿಂದ ಕಂಟಿನ್ಯೂ ಮೂರು ವರ್ಷದಿಂದ ಇಲ್ಲಿ ವೈರತ್ವಗಳು ಒಳಗೆ ಸಂಚು ನಡೆಸ್ತಾ ಇದ್ರು. ಮೂರು ವರ್ಷದಿಂದ ನಡೀತಾನೆ ಐತಿ ಇದು.
ಏನು ಏನೋ ಇಮೇಜ್ ಡ್ಯಾಮೇಜ್ ಮಾಡ್ಬೇಕು ಅಂತ
ಇದು ಇಮೇಜ್ ಡ್ಯಾಮೇಜ್ ಮಾಡಬೇಕು, ಈ ಥರ ಬೆಳೀತಾ ಇದ್ದಾನೆ ಯಾ ಬೆಳೀತಾ ಇದ್ದಾನೆ ಅಂತೇಳಿ ಮೂರು ವರ್ಷದಿಂದ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಒಬ್ರಲ್ಲ ಒಬ್ರಲ್ಲ ಅದು ಟೀಮ್ ಮಾಡ್ಕೊಂಬಿಟ್ಟಿದ್ದಾರೆ. ಒಂದು ಟೀಮ್ ಐತೆ, ಅದು ಬ್ಯಾಚ್ ಮಾಡಿದ್ದಾರೆ.
ಬ್ಯಾಚ್ ಮಾಡಿದ್ದಾರೆ.
ಬ್ಯಾಚಿಂದ ನಡೀತಾ ಇದು ನಡೀತಾ ಇರೋದು. ಯಾವುದೇ ಕಾರಣಕ್ಕೂ ಸತ್ಯ ಏನೈತೆ ಅದು ಸತ್ಯ ಅಲ್ಲಿ ಗೊತ್ತಾಗುತ್ತೆ. ಈ ಥರ ಹಿಂದೆ ಚೂರಿ ಹಾಕೋ ಕೆಲಸ ಯಾವತ್ತೂ ಯಾರೇ ಆಗಲಿ ಮಾಡಬಾರ್ದು. ಮುಂದೆ ಇದ್ದರೆ ಫೇಸ್ ಮಾಡಲಿ, ರಾಜಕೀಯವಾಗಲಿ ಏನ್ರಾಗಲಿ ಬಿಸ್ನೆಸ್ನಾಗೆ ಆಗಲಿ ಏನೇ ಆಗಲಿ ಮುಂದೆ ಬಿದ್ದು ಇದನ್ನ ಮಾಡ್ಬೇಕು, ಫೈಟ್ ಮಾಡೋಕೆ ಬಿಟ್ಟರೆ ಈ ಥರ ಒಂದು ಯಾವುದೋ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಈ ಥರ ಮಾಡೋದು ಅದು ಬೇರೆ ರೀತಿ ಆಗುತ್ತೆ. ಅದು ಒಂದು ಮಾತು ಹೇಳಂಗಿಲ್ಲ, ಅದು ಇಲ್ಲಿ ವಿಡಿಯೋ ಇದೆ ಐತೆ, ಆ ಮಾತು ಹೇಳಂಗಿಲ್ಲ. ಆ ಥರದ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ ಒಂದು ಗ್ಯಾಂಗು. ಈ ರಾಜಕೀಯವಾಗಿ ಬೆಳಂಗಿದ್ರೆ ಫೈಟ್ ಮಾಡಲಿ, ಅವಣೆ ಐತೆ, ದೇವರು ಕೊಟ್ಟೈತೆ, ಮಾಡ್ತಾರೆ. ಇನ್ನೊಂದು ಫೈಟ್ ಮಾಡ್ತಾರೆ, ಮಾಡಲಿ. ಈ ಅದನ್ನ ಬಿಟ್ಟು ಸುಮ್ಮನೆ ಒಳ್ಳೆ ಕೆಲಸ ಮಾಡೋರಿಗೆ ಈ ಥರ ಎಲ್ಲ ಹಿಂದೆ ಸು ಸು ಚೂರಿ ಹಾಕೋ ಕೆಲಸ ಮಾಡಿ ಅವರು ಬಡವ್ರಿಗೆ, ಎಷ್ಟೋ ಬಡವ್ರಿಗೆ ಕೆಲಸ ಮಾಡ್ತಾ ಒಂದು ಕೆಲಸ ಮಾಡ್ಕೊಳ್ಕೊಳ್ತಾರೆ. ಬಿಲ್ಡಿಂಗ್ ಇರ್ಬೋದು, ಪಂಚಾಯತಿ ಬಿಲ್ಡಿಂಗ್ ಇರ್ಬೋದು, ಬಡವ್ರಿಗೆ ಸಹಾಯ ಮಾಡೋದು ಇರ್ಬೋದು, ಏನೇ ಯಾರೇ ಆಗಲಿ ಹೋಗಿ ಹಿಂಗೆ ಕಷ್ಟ ಐತೆ ಅಂದರೆ ಅವ್ರಿಗೆ ಎಲ್ಲ ಸ್ಪಂದಿಸ್ತಾರೆ. ಇವತ್ತು ನಮ್ಮೂರಲ್ಲಿ ಯಾವುದೇ ಮದುವೆ ಇರಲಿ, ಏನೇ ಇರಲಿ, ಅವ್ರಿಗೆ ಹೋಗಿ ಹಿಂಗೆ ಸಹಾಯ ಬೇಕು ಅಂತಂದರೆ ಇದು ಮಾಡ್ತಾರೆ. ಯಾವುದೇ ಹೆಣ್ಮಕ್ಳು ವಿಚಾರ ಆಗಲಿ, ಏನೇ ಆಗಲಿ, ಆ ಥರದ ವ್ಯಕ್ತಿ ಎಲ್ಲ ನಾವು ಸಣ್ಣ ನಾವು ಅದೇ ಊರ ಗ್ರಾಮಸ್ಥರೇ, ಸಣ್ಣ ಪಾಪುಯಿಂದ ನೋಡ್ತಾ ಇದ್ದೀವಿ, ಬೆಳ್ಕೊಂಡೇ ಬಂದಿದ್ದೀವಿ, ನೋಡ್ಕೊಂಡೇ ಬೆಳ್ಕೊಂಬಂದಿದ್ದೀವಿ. ಯಾವುದೇ ಥರ ಕಷ್ಟದಿಂದ ಬೆಳೆದಿದ್ದಾರೆ. ಅವ್ರನ್ನ ಇವತ್ತು ಬೆಳೆದಿದ ಮೇಲೆ ಈ ಥರ ಮಾಡೋದು ಇದು ಭಾರಿ ವಿಪರ್ಯಾಸ. ಇಂಥವೆಲ್ಲ ಮಾಡಬಾರ್ದು ಅಂತ ಹೇಳಿ ವಿರೋಧಿಗಳಿಗೆ ಹೇಳ್ತಾ ಇದ್ದೀನಿ.
ಸರ್, ಎಷ್ಟೋ ಒಂದ್ ಕಡೆ ಎಲ್ಲೊಂದ್ ಕಡೆ ಕೇಳ್ಪಟ್ಟೆ ನಾವು, ಕೆಲಸ ಮಾಡೋ ವರ್ಕರ್ಸ್ಗೂ ಕೂಡ ಎಲ್ಲ ಅವ್ರಿಗೆ ಕಷ್ಟ ಅಂದಾಗ, ಮನೆ ಕಾರ್ಯಕ್ರಮ ಅಂದಾಗ ಸಹಾಯ ಮಾಡಿ ನಿಜಾನ ಅದು?
ಇಲ್ಲ ಸರ್, ನಾವೇ ಹೇಳ್ತಿದ್ದೀವಲ್ಲ, ಅದೇ ಯಾವುದೇ ಕಾರ್ಯಕ್ರಮ ಇರೋ ಹಾಸ್ಪಿಟ್ಲ್ ಇರ್ಬೋದು, ಮದುವೆ ಕಾರ್ಯಕ್ರಮ, ಯಾವ್ದಾದ್ರು ಶುಭ ಕಾರ್ಯಕ್ರಮ ಕ್ರಮ ಕ್ರಮಗಳಿಗಿರ್ಬೋದು, ಯಾತಕ್ಕೆ ಆಗಲಿ ಅವರು ಕೈಲಾದದ್ದು ಸಹಾಯ ಮಾಡ್ತಾರೆ. ತಿರ್ಗಾ ಇನ್ನೊಬ್ರಿಗೆ ಗೊತ್ತಾಗಲ್ಲ ಸರ್, ಆ ಥರ ಸಹಾಯ ಮಾಡ್ತಾರೆ. ಇದು ಏನೋ ಪಿತೂರಿ, ಇದ್ರ ಹಿಂದೆ ಭಾರಿ ರಾಜಕೀಯ. ಅವಣ್ಣೆ ಫಂಕ್ಷನ್ನಾಗೆ ಒಂದು ಮಾತು ಹೇಳ್ಬಿಡ್ತು, ಅವತ್ತಿಂದ ಅದೇನಾಯ್ತೋ ಗೊತ್ತಿಲ್ಲ ಅವ್ರಿಗೆ. ಈ ಥರ ಎಲ್ಲ ಸಂಚು ಮಾಡ್ತಾರೆ. ಇಷ್ಟು ದಿನ ಇಲ್ಲದ್ದು ಇವತ್ತೇ ಎಲ್ಲ ನ್ಯೂಸು ಎಲ್ಲ ಮಾಡಿಸಿ ಇದು ಎಲ್ಲ ಗುಂಪಾಗಿ ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ನಡೆಯಲ್ಲ, ಸತ್ಯ ಸತ್ಯತೆನೇ ಉಳಿಯೋದು, ಇವೆಲ್ಲ ನಡೆಯಲ್ಲ. ನಿಮ್ಮ ಆಟಗಳನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಕೇಳ್ಕೊಂತ.
ಸರಿ, ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಈಶ್ವರ್ ಅಂತ, ಕೆಂಪನಹಳ್ಳಿ. ನಾವಿಲ್ಲಿ ಸ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂದರೆ, ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾ ಆಗಲಿ ಇನ್ನೊಂದಾಗಲಿ ಪತ್ರಿಕೆಲ್ಲ ಬ ಬರ್ತಾ ಇರೋ ವಿಚಾರ, ನಮ್ಮ ಪಂಚಾಯತಿ ಉಪಾಧ್ಯಕ್ಷ ದಿಲೀಪ್ ಕುಮಾರ್ ಹಾಗೂ ಜೀನಿ ಸಂಸ್ಥೆಯ ಓನರ್ ಆದ ದಿಲೀಪ್ ಕುಮಾರ್ ಅವ್ರ ಬಗ್ಗೆ ಇದೇನು ವಿಚಾರ ಈ ಥರ ಅಂತ ನಾವು ಎಲ್ಲ ನೋಡಿದಾಗ, ಮೊಬೈಲ್ಗಳಲ್ಲಿ ಮೀಡಿಯಾದೆಲ್ಲ ನೋಡಿದಾಗ ಈ ಥರ ಬರ್ತಾಯಿತ್ತು. ಇದು ಯಾಕೆ ಈ ಥರ ಬರ್ತೈತೆ ಅಂತ ನಾವು ಇದು ವಿಚಾರ ಮಾಡಿದಾಗ ಅದ್ರ ಬಗ್ಗೆ ನಾವು ಒಂದು ಕ್ಲಾರಿಟಿ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಮೆಂಬರ್ಗಳು ಕಲ್ತ್ಬಿಟ್ಟು ಒಂದು ಪ್ರೆಸ್ ಮೀಟ್ ಮಾಡಬೇಕು, ನಾವು ನಮ್ಮ ವೈಯಕ್ತಿಕ ನಮ್ಮ ಅಭಿಪ್ರಾಯದ ಅವರ ಇದ್ದ ಒಡನಾಟನ ಹಂಚ್ಕೊಬೇಕು ಅಂತೇಳಿ ನಾವು ಕರೆದಿರೋ ಉದ್ದೇಶ ಅಷ್ಟೇ. ದಿಲೀಪ್ ಕುಮಾರ್ ಯಾವ ಥರ ಅಂದರೆ, ದಿಲೀಪ್ ಕುಮಾರ್ಗೆ ಸಮಸ್ಯೆ ಸ್ಟಾರ್ಟ್ ಆಗಿದ್ದೆ ನಮ್ಮ ಬಿಲ್ಡಿಂಗ್ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಉದ್ಘಾಟನೆ ಆಯಿತು. ಅಲ್ಲಿಂದ ದಿಲೀಪ್ ಕುಮಾರ್ಗೆ ಸಮಸ್ಯೆ ಸ್ಟಾರ್ಟ್ ಆಯ್ತು. ಯಾಕೆ ಸ್ಟಾರ್ಟ್ ಆಯಿತು?
ಏನ್ ಸಮಸ್ಯೆ? ಉದ್ಘಾಟನೆ ಸಮಸ್ಯೆ ಏನು ಅಂತ ಕಾರಣ?
ಈ ಪಂಚಾಯತಿ ನಮ್ಮ ಬಿಲ್ಡಿಂಗ್ ಆಗಿರೋ ಉದ್ದೇಶ ನಮ್ಮ ಇಡೀ ತಾಲ್ ತಾಲೂಕಲ್ಲಿ ಡಿಸ್ಟಿಕಲ್ಲಿ ಎಲ್ಲೂ ಹೆಸರು ಮಾಡಿಲ್ಲ. ಒಂದು ಈ ದಿಲೀಪ್ ಕುಮಾರ್ ಅಂತ ಒಬ್ಬ ಉಪಾಧ್ಯಕ್ಷರು ಮುಂದೆ ಬಿದ್ದು ಈ ಥರ ಒಂದು ಪಂಚಾಯತಿನ ಅಭಿವೃದ್ಧಿ ಮಾಡಿದಾಗ ನೆಕ್ಸ್ಟ್ ಇನ್ನ ಡಿಸ್ಟಿಕ್ ಮಟ್ಟ ಆಗಲಿ, ತಾಲೂಕು ಮಟ್ಟ ಆಗಲಿ, ಜಿಲ್ಲಾ ಮಟ್ಟ ಆಗಲಿ ಯಾವ ಥರ ಅಭಿವೃದ್ಧಿ ಮಾಡ್ತಾರೆ ಅಂತ ಸಮಸ್ಯೆ ಸ್ಟಾರ್ಟ್ ಆಗಿದೆ ಅಲ್ಲಿಂದ ಅವ್ರಿಗೆ. ಅದೇನಾಯಿತು, ದಿಲೀಪ್ ಕುಮಾರ್ಗೆ ಯಾವುದೇ ರೀತಿ ಬೇರೆ ರೀತಿ ಟಾರ್ಗೆಟ್ ಮಾಡೋಕ್ಕೆ ಚಾನ್ಸ್ ಆಗಲಿಲ್ಲ ಅವ್ರಿಗೆ. ಅದನ್ನ ಮೂಲ ಕಾರಣ ಇಟ್ಕೊಂಡು ಕೆಲಸದಿಂದ ಯಾವಾಗ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಕೆಲಸ ತೆಗೆದಿದ್ರು, ಅದೇ ಒಂದು ನೆವ ಮಾಡ್ಕೊಂಬಿಟ್ಟು ಯಾವ ಒಂದು ರಾಜಕೀಯ ಕೆಲವೊಂದು ಜನ ಅವ್ರ ಅವರಿಂದ ಬೇರೆ ಇವ್ರಿಗೆ ಕೆಟ್ಟ ಮಸಿ ತರಬೇಕು ಅಂತ ಹೇಳ್ಬಿಟ್ರು ಅವ್ರನ್ನ ಉಪಯೋಗಿಸ್ಕೊಂಡು ಹೆಣ್ಮಕ್ಳನ್ನ ಈ ಥರ ಮಾಡಿರ್ಬೋದು. ಬಟ್ ಸತ್ಯ ಸತ್ಯತೆ ಏನಿದ್ರು ಕಾನೂನು ರೀತಿ ಕೇಸ್ ಆಗಿದೆ, ತನಿಖೆ ಮಾಡಿ ಹೊರ ಹೊರಗಡೆ ಬರುತ್ತೆ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯ, ದಿಲೀಪ್ ಕುಮಾರ್ ಯಾವತ್ತೇ ಆಗಲಿ ಆ ಥರ ಮಾಡಿದ ಮನುಷ್ಯ ಅಲ್ಲ. ಅವರ ಸಂಸ್ಥೆಯಲ್ಲಿ ಕನಿಷ್ಠ ಅಂದ್ರೆ ಏಯ್ಟಿ ಪರ್ಸೆಂಟ್ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ಆ ಥರ ನಡ್ಕೊಂಬರ್ದ ವ್ಯಕ್ತಿ ಈ ಥರ ಇಬ್ಬರಿಗೆ ಒಬ್ರಿಗೆ ನಡ್ಕೊಂಬ ಸಾಧ್ಯನಾ? ಅದು ಬೇರೆ ಹೋಗ್ಲಿ, ಸಂಸ್ಥೆ ಬಿಟ್ಟು ಮನೆ ಮಠ ಅವ್ರೇನೋ ಟೌನಲ್ಲಿಲ್ಲ, ಸಂಸ್ಥೆ ಮಗ್ಲಲ್ಲೇ ಮನೆ ಇದೆ, ಮನೇಲಿ ಫ್ಯಾಮಿಲಿ ಇದೆ, ಹೆಂಡತಿ ಇದ್ದಾರೆ, ಮಕ್ಳಿದ್ದಾರೆ, ಎಲ್ಲ ಇದೆ, ಕುಟುಂಬ ಸಮೇತ ಇದೆ. ಅವ್ರ ಈ ಥರ ಮಾಡೋಕೆ ಸಾಧ್ಯವಾಗ್ತೈತಾ? ಅದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕು. ಯಾರೇ ಜ ಯಾವುದೇ ಒಂದಾಗಲಿ ಒಂದು ತನಿಖೆ ಮಾಡಬೇಕಾಗಲಿ ಅಧಿಕಾರಿಗಳು ಇದನ್ನ ಸೂಕ್ತವಾಗಿ ಗಮನಿಸ್ಕೊಂಡು ನೀಟಾಗಿ ಅದೇ ತನಿಖೆ ಮಾಡಿ ಸ ತಪ್ಪು ಯಾರೇ ಮಾಡಿರಲಿ ಅವರಿಗೆ ನೆಕ್ಸ್ಟ್ ಈ ಥರ ಬೇರೆ ವ್ಯಕ್ತಿ ಈ ಥರ ಆಗಬಾರ್ದು. ಇದು ಒಂಥರ ಈ ಲೋಕರೂಢಿ ಆಗ್ಬಿಟ್ಟೈತಿ, ಈ ಹನಿ ಟ್ರ್ಯಾಪ್ ಅನ್ನೋದು ಲೋಕರೂಢಿ ಆಗ್ಬಿಟ್ಟೈತಿ. ಈ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದರೆ ಅವನ್ನ ಏನಾರ ಮಾಡಿ ಮಟ್ಟ ಹಾಕೋದು, ಅವ್ರಿಗೆ ಬೇರೆ ದಾರಿ ಸಿಗಲ್ವಲ್ಲ, ಅದಕ್ಕೇನು ಮಾಡ್ಬೋದು, ಈ ಹೆಣ್ಮಕ್ಳು ಬಳಸ್ಕೊಂಡು ಹನಿ ಟ್ರ್ಯಾಪ್ ಮಾಡ್ಬೋದು. ಇದಾಗಲೇ ವಿಧಾನಸೌಧದಲ್ಲಿ ಚರ್ಚೆ ಇದೆ, ಎಲ್ಲ ಕಡೆ ಚರ್ಚೆ ಇದೇ ಥರ ನಡೀತಾ ಇದೆ. ಈ ಅವ್ರಿಗೆ ಮೂಲ ಉದ್ದೇಶ ಹನಿ ಟ್ರ್ಯಾಪ್ ಮಾಡಿದ್ರೆ ಸಿಗಾಕಂತಾರೆ, ಅವರ ಇಮೇಜಿಗೆ ಕೆಟ್ಟ ಹೆಸರು ತರ್ಬೋದು ಅಂತ ದುರುದ್ದೇಶಕ್ಕೆ ಮಾಡಿದ್ದಾರೆ. ಆ ಥರ ದಿಲೀಪ್ ಕುಮಾರ್ ಆ ಥರ ವ್ಯಕ್ತಿ ಅಲ್ಲ. ಆದಷ್ಟು ಇದು ಸತ್ಯಸತ್ಯದ ಹೊರಗೆ ಬೇಗನೆ, ಆದಷ್ಟು ಬೇಗನೆ ಹೊರಗೆ ಬರಬೇಕಿದು. ಇದು ಡಿಲೇ ಆಗಬಾರ್ದು. ನಾನು ಎಲ್ಲ ಅಧಿಕಾರಿಗಳಿಗಾಗಲಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ಸತ್ಯಸತ್ಯ ಹೊರಗೆ ಬಂದು ಅದೇನು ಅಂತ ಜನಗಳಿಗೆ ಮಾಹಿತಿ ತಿಳಿ ಗೊತ್ತಾಗಬೇಕು. ಧನ್ಯವಾದಗಳು.